Sir, only for 20 rupees.
20 rupees sir ಇದು.
Yes sir, cotton pant. All size stock ಇದ್ರಾಗ sir.
Okay okay.
Girls item sir.
ಹಾಂ sir, 78 rupees sir.
Only for sir 78 ಇದ್ರಾಗ ಸರ್. ಹಾಂ ಸರ್, ಇದ್ರಾಗ colour, design, pattern full stock.
ಹಾಂ ಸರ್.
ಇದ್ರಾಗ ಡಿಸೈನ್ ಫುಲ್ ಸ್ಟಾಕ್ ಐತ್ರಿ sir. Only for 95.
ಹಾಂ sir, 95 sir. Okay, next.
Next sir, cotton
ಹಾಂ sir,
sir, 125.
125 rupees sir ಇದು.
Next pure cotton 135 sir.
ಹಾಂ sir. Okay.
Sir, ಇಸ್ಪನ್ embroidering 125 sir.
ಹಾಂ ಸರ್, 125 ನೋಡ್ಕೋಬೋದು.
150, 160, 178, 200.
ಹಾಂ ಹಾಂ Sir. okay.
Half pant, full pant.
ಹಾಂ ಸರ್. ಹಾಂ ಸರ್, ಕುರ್ತೀಸ್ ಇದೆ.
Yes sir, kurti with pant sir.
Kurti with pant. Okay okay.
165 sir, only for 5 set sir.
165 sir ಇದು.
ಇದ್ರಾಗ sir colour, pattern full stock.
Okay okay,
One piece ತಗೋರಿ, ಎರಡು ಪೀಸ್ ತಗೋರಿ, ಎಲ್ಲ ಒಂದೇ ರೇಟ್ ಸರ್.
ಒಂದೇ ರೇಟ್ ಇರತ್ತೆ ಸರ್.
ಸರ್ ನೋಡಿ, ನೆಕ್ಸ್ಟ್ ಫ್ರಾಕ್ 150.
150 ಸರ್ ಇದು?
ಹಾಂ ಸರ್, ಇದ್ರಾಗ colour, design, pattern full stock ಎಲ್ಲ 150.
ಹಾಂ
20, 22, 24 size, 20, 20, 24 sir.
ಹಾಂ sir.
150 only for
okay, ಇದೆಲ್ಲ 150ನೇ ಇರುತ್ತೆ Sir ಇದು.
sir. 150. ಒನ್ ಪೀಸ್ ತಗೋರಿ, 10 ಪೀಸ್ ತಗೋರಿ, ಎಲ್ಲ same rate sir.
ಹಾಂ sir,
Sir, 55 only for.
55 sir ಇದು.
Yes sir, all colour, design full stock, free size sir.
okay,
Only for sir 95.
95 sir ಇದು ಕುರ್ತೀಸಲ್ಲಿ.
Yes sir, 95
ಓಕೆ, ಅದು ಪ್ರಿಂಟೆಡ್ ನಿಮಗೆ ಕುರ್ತಿ ಸಿಗ್ತಾ ಇದೆ ಸ್ನೇಹಿತರೆ.
sir.
Starting price ಇದೆ 95.
Size M, L, XL, XXL, all size stock.
Hi friends, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ಬಂದಿದ್ದು ಜೈ ಭವಾನಿ ಸಾರಿ ಸೆಂಟರ್ಗೆ. ಈ ಶಾಪ್ದಲ್ಲಿ ಸ್ನೇಹಿತರೆ ನಿಮಗೆ ಎಲ್ಲ ಥರದ್ದು ಲೇಡೀಸ್ ವೇರ್ ಎಲ್ಲ ಕಲೆಕ್ಷನ್ ಇದೆ. ನಿಮಗೆ ಮಕ್ಕಳ ಬಟ್ಟೆ ಬೇಕಂತ ಹೇಳಿದರೆ ಅದನ್ನು ಸಿಗತ್ತೆ. ನಿಮಗೆ ನೈಟಿ ಆಯಿತು, ಕುರ್ತಿ ಆಯಿತು, ಈ ಥರ ಎಲ್ಲ ಥರದ್ದು ಅವೈಲೇಬಲ್ ಇದೆ ಈ ಶಾಪ್ದಲ್ಲಿ. ಒಂದೇ ಶಾಪ್ದಲ್ಲಿ ನಿಮ್ಗೆ ಎಲ್ಲ ಥರದ್ದು ಕಲೆಕ್ಷನ್ನ ಸಿಗತ್ತೆ. ನಿಮಗೆ ಹೋಲ್ಸೇಲ್ ಬೇಕಂದ್ರೆ ಹೋಲ್ಸೇಲು ಇರುತ್ತೆ. ನಿಮಗೆ ರಿಟೇಲ್ ಎಲ್ಲ ಬೇಕಂತ ಹೇಳಿ ಸ್ನೇಹಿತರೆ, ರಿಟೇಲ್ಗಿನೂ ಒಂದು ಪೀಸ್ ಎರಡು ಪೀಸ್ ತೊಗೊಂಡ್ರು ಹೋಲ್ಸೇಲ್ ರೇಟೇ ನಿಮಗೆ ಕೊಡ್ತಾರೆ. ಈ ಶಾಪು ಬರೀ ಇದು ದಸರಾ ದಿವಾಲಿಗೆ ಆಫರ್ನ ನಿಮಗೆ ಕೊಡ್ತಾ ಇದ್ದಾರೆ. ಸಿಂಗಲ್ ಪೀಸ್ ತೊಗೊಂಡ್ರು ಅದೇ ರೇಟಿಗೆ ಕೊಡ್ತಾ ಇದ್ದಾರೆ. ಬಂದು ಈ ಶಾಪಿಗೆ ವಿಸಿಟ್ ಮಾಡಿ ಸ್ನೇಹಿತರೆ. ನೈಟಿ ಒಳಗೂ ಎಲ್ಲ ಕಲೆಕ್ಷನ್ ನೋಡ್ಕೋಬೋದು. ಈ ಥರ ಎಲ್ಲ ಥರದ್ದು ನೈಟಿ ಒಳಗೆ ಎಲ್ಲ ಕಲೆಕ್ಷನ್ ಇದೆ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಎಲ್ಲ ಕಲೆಕ್ಷನ್ ಸಿಗುತ್ತೆ. ಮಕ್ಕಳ ಬಟ್ಟೆ ಒಳಗೂ ಎಲ್ಲ ಅವೈಲೇಬಲ್ ಇದೆ ಸ್ನೇಹಿತರೆ. ಮತ್ತು ಈ ಥರ ಸೆಟ್ ಎಲ್ಲ ಬೇಕಂತೇಳಿ ಸೆಟ್ಟು ನಿಮಗೆ ಸಿಗತ್ತೆ. ಈಗ ಏನೇನು ರೇಟ್ ಇದೆ ಏನಿದೆ ಅದೆಲ್ಲ ತಿಳ್ಕೊಳ್ಳೋಣ. ಸರ್ಗೆ ಭೇಟಿಯಾಗಿ ಇವತ್ತಿಂದ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್ ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ನಿಮ್ಮ ಹೆಸರು ಮತ್ತು ನಿಮ್ಮ ಅಂಗಡಿ ಹೆಸರನ್ನ ತಿಳಿಸ್ಕೊಡಿ.
ಸರ್, ನನ್ನ ಹೆಸರು ಸರ್ ದೀಪಕ್ ಸರ್.
ಹಾಂ ಸರ್.
ನಂದು ಅಂಗಡಿ ಹೆಸರು ಸರ್ ಜೈ ಭವಾನಿ ಸಾಡಿ ಸೆಂಟರ್, ಜವಳಿ ಸಾಲ, ಖುಷರ್ ಗಲ್ಲಿ
ಹಾಂ, ಜವಳಿ ಸಾಲ್ ಕುಪ್ಸದ ಗಲ್ಲಿ ಒಳಗೆ ಬರುತ್ತೆ. ಓಕೆ ಓಕೆ ಸರ್, ನಿಮ್ಮ ಹತ್ರ ಇಲ್ಲಿ ಏನೇನು ಐಟಮ್ ಸಿಗತ್ತೆ sir?
sir. Kids item sir, jeans pant, top, T shirt, veil, nighty, all item sir.
ಹಾಂ, all collection ಇದೆ Sir.
Yes sir.
Okay okay, ಸ್ವಲ್ಪ ನಮ್ಮ ವ್ಯೂವರ್ಸ್ಗೆ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ತೋರಿಸ್ತೀರಾ ಸರ್?
ಹಾಂ ಸರ್, ತೋರಿಸ್ತೀನಿ. Crush nighty sir, only for price sir 95.
ಹಾಂ sir, 95 rupees sir ಇದು.
Yes sir, ಇದ್ರಾಗ colour, design, pattern full stock.
ಹಾಂ ಸರ್.
ಇದ್ರಾಗ ಡಿಸೈನ್ ಫುಲ್ ಸ್ಟಾಕ್ ಐತ್ರಿ sir. Only for 95.
ಹಾಂ sir, 95 sir. Okay, next.
Next sir, cotton
ಹಾಂ sir,
Sir, 125. Yes sir.
125 rupees sir ಇದು.
Next pure cotton 135 sir.
ಹಾಂ sir, Okay.
Sir, spun embroidering 125.
ಹಾಂ sir, 125.
Sir, cotton embroidering only for 135.
ಹಾಂ sir, 135. okay.
Sir, same item cotton embroidering 135.
ಹಾಂ ಸರ್, ಓಕೆ. ನೈಟಿದಲ್ಲಿ ಎಲ್ಲ ಕಲೆಕ್ಷನ್ ಇದೆ ಸ್ನೇಹಿತರೆ.
Sir, next Alpine nighty 225. Yes sir.
225 sir. Okay okay.
Alpine heavy sir 300, 200, 250.
ಹಾಂ ಸರ್, ಹಾಂ sir,
Alpine sir 335.
Okay. ಇದ್ರಾಗ ನಮ್ಮ ಕಡೆ ಎಲ್ಲ ಥರದ್ದು ಕಲೆಕ್ಷನ್ ಇದೆ ಸರ್.
ಎಲ್ಲ ಇಲ್ಲಿ ಹೋಗ್ಯಾ
ಯಾವ ರೇಟಿಂದ ಬೇಕು ಆ ರೇಟಿಂದ ಎಲ್ಲ ಸಿಗತ್ತೆ ಸ್ನೇಹಿತರೆ. ನಿಮಗೆ ನೈಟಿದಲ್ಲಿ ಎಲ್ಲ ಅವೈಲೇಬಲ್ ಇದೆ, ನೋಡ್ಕೋಬೋದು.
ಸರ್. ಇದ್ರಾಗ new pattern, new stock Alpine ಹೆವಿದು 185.
ಹಾಂ ಸರ್, 185 ಸರ್ ಇದು.
Yes sir.
Okay okay ಸ್ನೇಹಿತರೆ, ನೋಡ್ಕೋಬೋದು, ಎಲ್ಲ ಥರದ್ದು ಅವೈಲೇಬಲ್ ಇದೆ. ನಿಮಗೆ ಸಿಂಗಲ್ ಬೇಕಂದ್ರೆ ಸಿಂಗಲ್ ಸಿಗತ್ತೆ. ಇಲ್ಲೆಲ್ಲ ಕಲೆಕ್ಷನ್ ಇದೆ, ಸ್ಟಾಕ್ ನೋಡ್ಕೋಬೋದು ಸ್ನೇಹಿತರೆ.
ಇದು ನೋಡಿ ಸರ್, ಇದ್ರಾಗ design sir, colours full heavy sir, 185 sir.
ಹಾಂ sir, 185 sir ಇದು. Okay.
Sir, design same rate sir.
ಹಾಂ sir,
New design, new colour, full stock sir.
Okay okay ಸ್ನೇಹಿತರೆ, ನೋಡ್ಕೋಬೋದು, ಎಲ್ಲ ಥರದ್ದು ನೈಟಿದಲ್ಲಿನೂ ಕಲೆಕ್ಷನ್ ಅವೈಲೇಬಲ್ ಇದೆ. ಬಂದು ವಿಸಿಟ್ ಮಾಡಿರಿ. ಅದೇ ಥರ ನಿಮಗೆ ಸಾರಿ ಪೇಟಿ ಕೊಡ್ಬೇಕಂತ ಹೇಳಿ ಅದನ್ನು ಸಿಗತ್ತೆ.
Sir, lehenga starting price lehenga only for sir 80 rupees.
ಹಾಂ sir, 80 rupees sir ಇದು.
80 rupees sir.
Okay okay sir.
Apsara 95, 85, 70, 75.
Okay, ಇದರಲ್ಲಿ ಅದು 7 piece 8 piece ಅದನ್ನು ಸಿಗತ್ತೆ ಸರ್.
Design. Yes sir. 10 piece 10 part last sir.
ಹಾಂ ಸರ್, ಓಕೆ ಓಕೆ ಸ್ನೇಹಿತರೆ ನೋಡ್ಕೋಬೋದು.
Sir, 85 only for.
ಸ್ನೇಹಿತರೆ, ಲೆಹಂಗಾದಲ್ಲಿನೂ
Sir, less Apsara 85.
Okay okay sir, 85 ಅಪ್ಸರದು ಸ್ನೇಹಿತರೆ ನಿಮಗೆ ಸಿಗ್ತಾ ಇದೆ. ಬಂದು ವಿಸಿಟ್ ಮಾಡಿರಿ. ಸಿಂಗಲ್ ಪೀಸ್ಗೆ ಅದೇ ರೇಟ್ ಕೊಡ್ತಾ ಇದ್ದಾರೆ, ಹೋಲ್ಸೇಲ್ ತೊಗೊಂಡ್ರೆ ಅದೇ ರೇಟ್ ಕೊಡ್ತಾ ಇದ್ದಾರೆ.
Sir, cotton pant sir only for 20 rupees.
ಹಾಂ sir, 20 rupees sir ಇದು.
Yes sir, cotton pant all size stock ಇದ್ರಾಗ ಸರ್.
Okay okay. ಹಾಂ ಸರ್,
ಇದು ನೋಡಿ sir, same rate sir, same rate sir, 20 rupees.
okay, 20 rupees sir ಬರೀ ಇದು.
ಹಾಂ ಸರ್, ಬರೀ 20 rupees.
Okay ಸ್ನೇಹಿತರೆ, ನೋಡ್ಕೋಬೋದು. ಅದು ನಿಮ್ಗೆ ಏನಿಲ್ಲ 10-8 ವರ್ಷ ಮಕ್ಕಳದ್ದು ಅದಾವು, ಅದು ಕಾಟನ್ ಪ್ಯಾಂಟ್ ಸಿಗ್ತಾ ಇದೆ 20 ರೂಪಾಯಿದಲ್ಲಿ.
Sir, cotton pant
ಆದಷ್ಟು ಬೇಗ ಬರ್ರಿ, ನಿಮ್ಗೆಲ್ಲ ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ, ಎಲ್ಲ ಕಲೆಕ್ಷನ್ ಹೊಸ ಕಲೆಕ್ಷನ್ ಸಿಗ್ತಾ ಇದೆ. ದಸರಾ ದೀಪಾವಳಿಗೆ ನಿಮ್ಗೆಲ್ಲ ಬೇಕಂತ ಹೇಳಿ ಈ ಶಾಪಿಗೆ ವಿಸಿಟ್ ಮಾಡಿರಿ sir.
sir, 0 size girls item sir, only for sir 78.
ಹಾಂ sir, 78 rupees sir ಇದು.
ಇದ್ರಾಗ ಸರ್, ಹಾಂ ಸರ್, ಇದ್ರಾಗ colour design full stock sir.
ಹಾಂ sir, okay
Next sir frock 16, 18, 20 sir, full sleeve frock sir.
okay sir.
ಇದ್ರಾಗ ಸರ್ ನೋಡ್ರಿ 3 ಕಲರ್ ಸ್ಟಾಕ್ ಐತ್ರಿ.
ಹಾಂ sir,
Rate sir 195.
195 rupees sir ಇದು.
ಇದ್ರಾಗ sir colour design pattern half sleeve sir.
ಹಾಂ ಸರ್,
ಇದ್ರಾಗ sir 3 colour stock.
Okay,
ಇದು sir price same rate sir 195.
195 sir ಇದು.
Sir next Baba suit sir, starting size 16, 18, 20.
okay okay. ಹಾಂ ಸರ್,
Lycra 4 way ಐತೆ sir, touchable sir, 220.
ಹಾಂ ಸರ್. 220 sir ಇದು.
Sir.
ಯಾಕಂದ್ರೆ ಅದು ಯಾವ ಥರ ಕ್ವಾಲಿಟಿ ಇರುತ್ತೆ ಆ ಥರ ಪ್ರೈಸ್ ಇರುತ್ತೆ ಸರ್.
ಹಾಂ ಸರ್.
ಓಕೆ ಓಕೆ.
ಇದು sir Bilal item, half pant 3-4 set sir, 168.
ಹಾಂ sir. ಹಾಂ sir. 168. Okay, 3 piece set ಸಿಗ್ತಾ ಇದೆ ಸ್ನೇಹಿತರೆ ನಿಮಗೆ 168ದಲ್ಲಿ. ಹಾಂ sir.
Next sir, Baba suit ಆಗ All size stock sir.
okay. ಹಾಂ ಸರ್. ರೇಟ್ ಇದರದ್ದು 165.
ಇದು ಸರ್ 165 ಸರ್. ಹಾಂ,
ಓಕೆ, ಮತ್ತು ಇದರಲ್ಲಿ ನಮಗೆ ಕಮ್ಮಿ ಬೇಕಂದ್ರೆ ಅದನ್ನು ಸಿಗತ್ತೆ ಸರ್, ನೋಡ್ಕೋಬೋದು.
ಆಯ್ತು sir. 150, 160, 178, 200, half pant, full pant
ಹಾಂ ಹಾಂ sir. okay. ಹಾಂ ಸರ್, ಎಲ್ಲ ಥರದ್ದು ಅವೈಲೇಬಲ್ ಇದೆ ಸ್ನೇಹಿತರೆ, ನೋಡ್ಕೋಬೋದು. ಕಲೆಕ್ಷನ್ ನಿಮಗೆ ಈ ಶಾಪ್ದಲ್ಲಿ ಯಾವುದು ಕಮ್ಮಿ ಇಲ್ಲ, ನೋಡ್ಕೋಬೋದು. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ಕ್ವಾಂಟಿಟಿ ಸಿಗತ್ತೆ.
sir. Next jeans pant, size sir 20 to 32 last, 20, 22, 24, 24 size, all size stock sir.
ಹಾಂ sir. ಹಾಂ sir. Okay sir. ಇದರ ಏನು ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ sir jeans?
Sir, starting 150 jeans.
150.
ಹಾಂ,
Okay, ಬರೀ ಜೀನ್ಸ್ ಬೇಕಂದ್ರೆ ಅದನ್ನು ಸಿಗತ್ತೆ ನಮಗೆ, Shirt ಬೇಕಂದ್ರೆ ಶರ್ಟು ಸಿಗತ್ತೆ sir.
yes sir. Jeans pant shirt, ಇದು cotton pant sir, Lycra 4 way sir, 195 only four
ಹಾಂ sir. 195. Okay sir. ನೋಡ್ಕೋಬೋದು ಸ್ನೇಹಿತರೆ, ಕಲೆಕ್ಷನ್ ಅಂತೇಳಿ ನಿಮಗೆ ಜೀನ್ಸ್ದಲ್ಲಿನೂ ಎಲ್ಲ ಅವೈಲೇಬಲ್ ಇದೆ ಇಲ್ಲೇ.
sir. ಇದ್ರಾಗ ಸರ್ ಫಾರ್ಮಲ್ ಬೇಕ್ರಿ, ಫಾರ್ಮಲ್ ಐತ್ರಿ, ಸಣ್ಣ ಸೈಜ್,
ಹಾಂ, ಫಾರ್ಮಲ್ಲು ಸಿಗತ್ತೆ ಸರ್ ಮಕ್ಕಳದ.
all size sir,
Okay okay, all collection ಇದೆ ಸ್ನೇಹಿತರೆ, ನೋಡ್ಕೋಬೋದು.
170 sir.
170.
ಇದ್ರಾಗ sir colour pattern full stock, size 20 to 32 size
Okay. ಹಾಂ sir. Okay okay ಸ್ನೇಹಿತರೆ, ನೋಡ್ಕೋಬೋದು, ಎಲ್ಲ ಥರದ್ದು ಕಲೆಕ್ಷನ್ ಅವೈಲೇಬಲ್ ಇದೆ. ಒಂದು ಸತ ಬಂದು ಶಾಪಿಗೆ ವಿಸಿಟ್ ಮಾಡಿರಿ, ನೋಡ್ಕೋಬೋದು. ನಿಮಗೆ ಏನೂ ಸಿಗಲ್ಲ ಅನ್ನಂಗಿಲ್ಲ, ಆ ಥರ ಎಲ್ಲ ಇದೆ.
sir. Next ಏಕ್
ಇದು ಏನು ಸರ್ ಇದು?
sir girls item sir, S, M, L, XL, XXL size sir.
ಹಾಂ ಸರ್, ಕುರ್ತೀಸ್ ಇದೆ.
Yes sir, kurti with pant sir, 165 sir, only four 5 set sir.
Kurti with pant. Okay okay. 165 sir ಇದು.
ಇದ್ರಾಗ sir colour pattern full stock, one piece ತಗೋರಿ, ಎರಡು ಪೀಸ್ ತಗೋರಿ, ಎಲ್ಲ ಒಂದೇ ರೇಟ್ ಸರ್.
Okay okay, ಒಂದೇ ರೇಟ್ ಇರತ್ತೆ ಸರ್. ಓಕೆ ಓಕೆ, ನಿಮಗೆ ಸ್ನೇಹಿತರೆ ಹೋಲ್ಸೇಲ್ದಲ್ಲಿ ಬೇಕಂದ್ರೆ Visit ಮಾಡ್ಬೋದು, ರಿಟೇಲ್ದಲ್ಲಿ ಬೇಕಂತ ಹೇಳಿ ರಿಟೇಲ್ಗೂ visit ಮಾಡ್ಬೋದು.
ಬರ್ರಿ sir. Sir, 4 piece bundle sir, combo M to XXL sir, colour design same rate
ಹಾಂ sir. Okay okay sir. Okay okay sir, ಎಲ್ಲ ಕಲೆಕ್ಷನ್ ಇದೆ ಸ್ನೇಹಿತರೆ, ವೆರೈಟಿ ನೋಡ್ಕೋಬೋದು. ಕಲೆಕ್ಷನ್ದಲ್ಲಿ ನಿಮ್ಗೆ ಯಾವುದೂ ಕಮ್ಮಿ ಇಲ್ಲ, ಬಂದು ವಿಸಿಟ್ ಮಾಡಿರಿ. ಅದೇ ಥರ ಸ್ವಲ್ಪ ಒಳ್ಳೆ ಕ್ವಾಲಿಟಿ ಬೇಕಾ ನಮ್ಮ ಮಕ್ಕಳಿಗೆ, ಎಲ್ಲ ಪಾರ್ಟಿ ವೇರ್ ಫಂಕ್ಷನ್ ವೇರ್ ಬೇಕಂತ ಹೇಳಿ ಆ ಥರನೂ ಸಿಗತ್ತೆ.
sir. Night dress sir, starting size 45, last size 85 sir size sir.
ಹಾಂ sir. ಹಾಂ sir. Okay okay sir.
T shirt with pant only for sir 165,
ಹಾಂ sir. 165 rupees sir ಇದು. okay Okay ಸ್ನೇಹಿತರೆ, ಇದು ನಿಮಗೆ ರಿಟೇಲ್ದಲ್ಲಿನೂ ಸಿಗಲ್ಲ, ಹೋಲ್ಸೇಲ್ ರೇಟ್ದಲ್ಲಿ ನಿಮಗೆ ಸಿಂಗಲ್ ಪೀಸ್ನ ಕೊಡ್ತಾ ಇದ್ದಾರೆ.
all size sir.
ಬಂದು ವಿಸಿಟ್ ಮಾಡಿರಿ ಶಾಪಿಗೆ.
Sir, ಇದ್ರಾಗ size, rate, quality, colour, design, pattern full stock sir.
Okay okay sir, ನಿಮಗೆ ಹೋಲ್ಸೇಲ್ದಲ್ಲಿ ಮಾರಕ್ಕೆ ಬೇಕಂದ್ರೂ ವಿಸಿಟ್ ಮಾಡಿರಿ, ನಿಮಗೆ ಅದೇ ರೇಟ್ ಸಿಗತ್ತೆ. ಸಿಂಗಲ್ ಪೀಸ್ ತೊಗೊಂಡ್ರೆ ಅದೇ ರೇಟ್ ಕೊಡ್ತೀರಾ ಸರ್?
Sir ನೋಡಿ, ನೆಕ್ಸ್ಟ್ ಫ್ರಾಕ್ 150.
150 ಸರ್ ಇದು?
ಹಾಂ ಸರ್, ಇದ್ರಾಗ colour, design, pattern full stock ಎಲ್ಲ 150.
ಹಾಂ,
20, 22, 24 size, 20, 20, 24 sir.
ಹಾಂ sir.
150 only four
okay, ಇದೆಲ್ಲ 150ನೇ ಇರುತ್ತೆ Sir ಇದು.
sir. 150. ಒಂದು ಪೀಸ್ ತಗೋರಿ, 10 ಪೀಸ್ ತಗೋರಿ, ಎಲ್ಲ same rate sir.
ಹಾಂ sir,
Sir, 55 only four.
55 sir ಇದು.
Yes sir, all colour, design, full stock, free size sir.
okay, Free size.
Yes sir.
Okay, ಇದರಲ್ಲಿ ಕಲರ್ಸ್ ಎಲ್ಲ ನೋಡ್ಕೋಬೋದು ಸ್ನೇಹಿತರೆ.
Sir, colour full stock sir.
Okay sir, ಇದು ಒನ್ ಪೀಸ್ ತೊಗೊಂಡ್ರೆ ಅದೇ ರೇಟ್ ಕೊಡ್ತೀರಾ, ಹೋಲ್ಸೇಲ್ ತೊಗೊಂಡ್ರೆ ಅದೇ ರೇಟ್ ಕೊಡ್ತೀರಾ?
Sir, one piece ತಗೋರಿ ಸೇಮ್ ರೇಟ್, 10 ಪೀಸ್ ತಗೋರಿ ಸೇಮ್ ರೇಟ್. ಇದು sir bundle to bundle stock sir, ಎಲ್ಲ ಒಂದೇ rate
Okay okay sir. ಹಾಂ ಸರ್. okay, ಎಲ್ಲ ಒಂದೇ ರೇಟ್ ಸ್ನೇಹಿತರೆ already.
sir. Veil only for 20 rupees, 2 metre full size sir, colour full stock sir.
ಹಾಂ sir. Okay, veil sir ಇದು. Okay okay ಸ್ನೇಹಿತರೆ, ಎಲ್ಲ ಥರದ್ದು ಅವೈಲೇಬಲ್ ಇದೆ. ಇಲ್ಲಿ ಕಸ್ಟಮರು ಬಂದಿದ್ದಾರೆ, ನೋಡ್ಕೋಬೋದು ಕಸ್ಟಮರು ಎಲ್ಲ.
ये सब नाइटी सर कस्टमर को दिया हुआ सर, चॉइस कर रहे हैं
ಓಕೆ, ಇದೆಲ್ಲ ಕಸ್ಟಮರ್ ತೊಗೊಂಡಿರೋ ಆಲ್ರೆಡಿ ಚಾಯ್ಸ್ ಮಾಡಿದ್ದಾರೆ, ನೋಡ್ಕೋಬೋದು. ಇಲ್ಲೇನು ಕಸ್ಟಮರ್ ಅದ ಸ್ನೇಹಿತರೆ, ನೋಡ್ಕೋಬೋದು. ಎಲ್ಲರೂ ಬರ್ತಾ ಇದ್ದಾರೆ, ನೀವು ಆದಷ್ಟು ಬೇಗ ಬರ್ರಿ. ಇಲ್ಲೇನು ಕಲೆಕ್ಷನ್ ನೋಡ್ಕೋಬೋದು ಸ್ನೇಹಿತರೆ. ಓಕೆ, ಇದು ಪ್ಯಾಂಟ್ದಲ್ಲಿ ನಿಮ್ಗೆ ಎಲ್ಲ ಥರದ್ದು ಅವೈಲೇಬಲ್ ಇದೆ, ನೋಡ್ಕೋಬೋದು.
sir. Next palazzo pant free size sir, free size palazzo only for sir 135 rate.
ಹಾಂ sir. Okay, 135 sir ಇದು.
Yes sir, इधर colour full stock, design full stock
okay ಸ್ನೇಹಿತರೆ, ನೋಡ್ಕೋಬೋದು. ಇದರಲ್ಲಿ ನಿಮಗೆ ಟೀ ಶರ್ಟ್ ಬೇಕಂದ್ರೆ ಮಕ್ಕಳದಿದೆ, ಎಲ್ಲ ಥರದ್ದು Available ಇದೆ.
sir.
ಕುರ್ತಾ ಬೇಕಂತ ಹೇಳಿದ್ರೆ ನಿಮಗೆ ಬರೀ ಕುರ್ತೀಸ್ ಬೇಕಂದ್ರೆ ಅದನ್ನು ಸಿಗತ್ತೆ ಸ್ನೇಹಿತರೆ.
Next sir T shirt, short T shirt
ಹಾಂ sir. Okay,
sir, 135, colour full stock sir.
135 rupees sir. Okay okay ಸ್ನೇಹಿತರೆ, ನಾವು ನೋಡ್ಕೋಬೋದು. ಟೀ ಶರ್ಟ್ದಲ್ಲಿನೂ ಎಲ್ಲ ನಿಮಗೆ ಅವೈಲೇಬಲ್ ಇದೆ.
Sir top only for sir 95.
T ಶರ್ಟಲ್ಲಿ 95 sir ಇದು ಕುರ್ತೀಸಲ್ಲಿ.
Yes sir, 90
ಓಕೆ, ಅದು ಪ್ರಿಂಟೆಡ್ ನಿಮಗೆ ಕುರ್ತಿ ಸಿಗ್ತಾ ಇದೆ ಸ್ನೇಹಿತರೆ.
sir.
Starting price ಇದೆ 95.
Size M, L, XL, double XL, all size stock
All size ಇದೆ sir. Okay okay.
sir. Night dress next sir, rate 135, M, L, XL, double XL, ಸಣ್ಣ size.
ಹಾಂ sir, 135 rupees sir ಇದು. Okay okay sir.
Next sir kids wear shirt, size 20 to 30, 30 to 40 sir size, colour pattern full stock sir.
ಹಾಂ sir. Okay. ಹಾಂ sir,
Rate sir starting 135, starting price sir.
135 rupees sir ಇದು. Okay sir.
Last rate sir 250 to 20 last size.
Okay, last size ಆ ಮಟ್ಟ ಸಿಗತ್ತೆ ಸರ್.
Yes sir,
ಯಾಕಂದರೆ ಎಲ್ಲ ಮಕ್ಕಳದ್ದು ನಿಮ್ಗೆ ಹತ್ರ ಸಿಗತ್ತೆ ಸರ್, ದೊಡ್ಡವ್ರದ್ದಿಲ್ಲ.
full stock sir, all size sir.
ಹಾಂ ಸರ್.
ದೊಡ್ಡ ಸೈಜ್ ಫ್ರಾಕ್ 32, 34, 34 size sir.
ಹಾಂ sir,
Sir starting price 350 sir.
350 rupees.
ಹಾಂ ಸರ್, ಇದರ colour, design, pattern full stock
Okay okay sir. ಸ್ನೇಹಿತರೆ, ನಿಮಗೆ ದೊಡ್ಡ ಎಲ್ಲ ಮಕ್ಕಳದ್ದು ಬೇಕಂದ್ರೆ ಅದನ್ನು ಸಿಗತ್ತೆ. ಯಾಕಂದರೆ ಎಲ್ಲ ಕಲೆಕ್ಷನ್ ಇದೆ. ಇದು ಎಲ್ಲ ಕಲೆಕ್ಷನ್ ನೀವು ನೋಡ್ತಾ ಇದ್ದೀರಲ್ಲ, ಇದು ಎಲ್ಲ 150 ಸ್ನೇಹಿತರೆ, ನೋಡ್ಕೋಬೋದು. ಫುಲ್ ಸ್ಟಾಕ್ ಇದೆ, ಬಂದು ವಿಸಿಟ್ ಮಾಡಿರಿ. ದಸರಾ ಇದೆ, ದಿವಾಲಿ ಇದೆ, ನಿಮಗೆ ಪಾರ್ಟಿ ವೇರ್, ಫಂಕ್ಷನ್ ವೇರ್ ಬೇಕಂದ್ರೆ ಆ ಥರ ಎಲ್ಲ ಸಿಗತ್ತೆ, ನೋಡ್ಕೋಬೋದು. ಎಲ್ಲ ಪರ್ಚೇಸಿಂಗ್ ಮಾಡಿದ್ದಾರೆ. ಇದೇ ಥರ ಎಲ್ಲ ಕಮ್ಮಿ ರೇಟ್ ಸಿಗ್ತಾ ಇದೆ. ನಿಮಗೂ ಬೇಕಂತ ಹೇಳಿದ ಈ ಶಾಪಿಗೆ ವಿಸಿಟ್ ಮಾಡಿರಿ. ನಿಮಗೆ ಏನೇನು ಬೇಕೋ ಅದು ಎಲ್ಲ ಇಟ್ಟಿದ್ದಾರೆ, ಅಗದಿ ಕಮ್ಮಿ ರೇಟಿಗೆ ಕೊಡ್ತಾ ಇದ್ದಾರೆ. ಕಲೆಕ್ಷನ್ ಅಂತ ಹೇಳಿದ್ರು ತುಂಬ ಇದೆ, ಎಲ್ಲ ಥರದ್ದು ಅವೈಲೇಬಲ್ ಇದೆ ಒಂದೇ ಶಾಪ್ದಲ್ಲಿ. ಬಂದು ವಿಸಿಟ್ ಕೊಡ್ರಿ. ನಿಮ್ಗೆ ಏನೋ ಬೇಕಂತ ಹೇಳಿದ್ರೆ ಹೋಲ್ಸೇಲ್ ಬೇಕಂದ್ರೆ ಹೋಲ್ಸೇಲು ತೊಗೋಬೋದು, ರಿಟೇಲ್ ಬೇಕಂದ್ರೆ ರಿಟೇಲು ತೊಗೋಬೋದು. ಈ ಶಾಪ್ದಲ್ಲಿ ಎಲ್ಲ ಕಲೆಕ್ಷನ್ ಇಟ್ಟಿದ್ದಾರೆ.
sir.
ಹಾಂ sir.
Starting size 30 sir, last 38 size.
ಹಾಂ ಸರ್.
ಇದ್ರಾಗ sir plain, print, netted, full stock sir.
ಹಾಂ sir,
Starting price sir 55 ಶುರು ಐತ್ರಿ ಸರ್. ಹಾಂ ಸರ್.
55 ರುಪೀಸ್ಲಿಂದ ಸ್ಟಾರ್ಟ್ ಇದೆ ಸರ್. ಓಕೆ, ಎಲ್ಲ ಒಳ್ಳೆ ಕ್ವಾಲಿಟಿದು ಇರುತ್ತೆ ಸರ್ ಇದು.
Yes sir, Nagina brand sir.
ಓಕೆ ಓಕೆ ಸ್ನೇಹಿತರೆ, ನೋಡ್ಕೋಬೋದು. ಇದು ಬೇಕಂತ ಹೇಳಿದ್ರೆ ಹಾಂ ಸರ್, ಓಕೆ, ಎಲ್ಲ ಥರದ್ದು ಅವೈಲೇಬಲ್ ಇದೆ ಶಾಪ್ದಲ್ಲಿ ಸ್ನೇಹಿತರೆ.
ವೆರೈಟಿ ಮತ್ತೆ ಮೇಲೆ ಐತಿ ಸ್ಯಾಂಪಲ್. ನೆಕ್ಸ್ಟ್ 95 ಬಟ್ಟಂಗೆ.
ಯಾವುದು ಕಲೆಕ್ಷನ್ ಇಲ್ಲ ಅನ್ನಂಗಿಲ್ಲ, ಆ ಥರ ಎಲ್ಲ ಇದೆ. ಬಂದು ವಿಸಿಟ್ ಕೊಡ್ರಿ ಶಾಪಿಗೆ ಒಂದು ಸತ.